ಹತ್ರ ಹತ್ರ ಇನ್ನೂರು ಎಕರೆ ಜಮೀನು, ಅದರಲ್ಲೂ ಸುಮಾರು ನನಗನ್ಸುತ್ತೆ ಒಂದು ಮೂವತ್ತಕ್ಕಿಂತ ನಲವತ್ತು ಎಕರೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿ
ಈ ರೀತಿಯಾಗಿ ಅಕ್ರಮವಾಗಿ ಬಡಾವಣೆಗಳು ನಿರ್ಮಾಣ ಆಗೋದ್ರಿಂದ ರಾಜಕಾಲುವೆ, ಕುಂಟೆಗಳು, ಕೆರೆ ಅಂಗಳಗಳು ಮುಚ್ಚೋಗೋದ್ರಿಂದ
ಚೆನ್ನೈ ಹೇಗೆ ತತ್ತರಿಸ್ತದೆ ಮಳೆ ಬಂದಾಗ, ಬಹುಶಃ ನಾಳೆ ಅದೇ ರೀತಿಯಲ್ಲಿ ಇಡೀ ಸರ್ಜಾಪುರ ಹೋಬಳಿ ಕೂಡ ಆ ಮಟ್ಟಕ್ಕೆ ತಲುಪೋದ್ರಲ್ಲಿ ಅನುಮಾನವೇ ಇಲ್ಲ.
ದುಡ್ಡು ಮಾಡ್ಬೇಕನ್ನೋಂಥ ದುರಾಸೆಯಿಂದ ಇವತ್ತು ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದಾರೆ.
Bengaluru ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ Bengaluru ಸುತ್ತಮುತ್ತಲೂ ಇರುವಂತಹ ಎಲ್ಲ ಜಾಗಗಳಲ್ಲೂ ಕೂಡ ಬಡಾವಣೆಗಳು, ನಗರಗಳು, ಹೈಟೆಕ್ ಸಿಟಿಗಳು ನಿರ್ಮಾಣವಾಗ್ತಾ ಇದೆ. ಇವೆಲ್ಲವೂ ಕೂಡ ಶರವೇಗದಲ್ಲಿ ನಿರ್ಮಾಣವಾಗ್ತಾ ಇದೆ. ಇದೆಲ್ಲವೂ ಆಧುನೀಕರಣವಾಗಿರೋದ್ರಿಂದ ಇದೆಲ್ಲ ಬೆಳವಣಿಗೆಗಳನ್ನ ಕಾಣಬಹುದಾಗಿದೆ. ಆದ್ರೆ ಕೆಲವೊಂದು ಪ್ರತಿಷ್ಠಿತ ಸಂಸ್ಥೆಗಳೇ ಸರ್ಕಾರಿ ಭೂಮಿಗಳನ್ನ, ರಾಜಕಾಲುವೆಗಳನ್ನ, ಕುಂಟೆಗಳನ್ನ, ಕೆರೆಗಳನ್ನ ಕಬಳಿಸಿ ಈ ಒಂದು ಬಡಾವಣೆಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಹೇಳಿ ದಲಿತ ಪರ ಒಕ್ಕೂಟಗಳ ಸಂಘಟನೆಯಿಂದ ಗಂಭೀರವಾದಂತಹ ಆರೋಪಗಳು ಕೇಳಿ ಬಂದಿದೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿಗೆ ಹೊಂದಿಕೊಂಡಿರುವಂತಹ ಆನೇಕಲ್ ಸುತ್ತಮುತ್ತಲೂ ಕೂಡ ಪ್ರತಿಷ್ಠಿತ ಬಿಲ್ಡರ್ಗಳು ಹಾಗೆ ಪ್ರತಿಷ್ಠಿತ ಡೆವಲಪರ್ಗಳು ಬಡಾವಣೆಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಆನೇಕಲ್ ತಾಲೂಕಿನ ಎಮರೆ ಗ್ರಾಮ ಪಂಚಾಯಿತಿಯ ಕಟ್ಟಡಕ್ಕೆ ಹೊಂದಿಕೊಂಡಂತೆ the Prestige city ನಿರ್ಮಾಣವಾಗ್ತಾ ಇದೆ. ಇದು ಬರೋಬ್ಬರಿ ಇನ್ನೂರು ಎಕರೆಗಳಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಒಂದು ಬಡಾವಣೆಯಾಗಿದೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ವಿಲ್ಲಾಗಳು ಹಾಗೆಯೇ ಫ್ಲಾಟ್ಗಳು ಕೂಡ ಇಲ್ಲಿ ಬರುತ್ತವೆ. ಆದ್ರೆ ಇಷ್ಟೊಂದು ದೊಡ್ಡ ಗಾತ್ರದ ಪ್ರೆಸ್ಟೇಜ್ ಸಿಟಿ ನಿರ್ಮಾಣವಾಗ್ತಾ ಇರಬೇಕಾದ್ರೆ ಇಲ್ಲಿ ರಾಜಕಾಲುವೆಗಳು ಇಲ್ವಾ, ಕುಂಟೆಗಳು ಇಲ್ವಾ, ಅಥವಾ ಅವೆಲ್ಲವೂ ಇದ್ರೂ ಕೂಡ ಅಧಿಕಾರಿಗಳು ಜಾಣ ಕುರುಡು ಕಿವುಡುತನ ಮೆರಿತಿದ್ದಾರಾ? ಇದೆಲ್ಲವನ್ನು ಕೂಡ ಮರೆಮಾಚಿ ಅಧಿಕಾರಿಗಳು ಕೂಡ ಈ ಒಂದು ಬಿಲ್ಡರ್ಗಳ ಜೊತೆ, ಅದರಲ್ಲೂ ಕೂಡ ಹೇಳಿ ಕೇಳಿ ಸಾವಿರಾರು ಕೋಟಿಗಳ ಒಡೆಯರಾಗಿರುವಂತಹ ಪ್ರೆಸ್ಟೇಜ್ ಸಿಟಿ ಅಂತ ಬಡಾವಣೆಗೆ ಇವರೆಲ್ಲರೂ ಕೂಡ ಪ್ರಭಾವಕ್ಕೆ ಒಳಗಾದ್ರ ಎನ್ನುವಂತ ಅನುಮಾನಗಳ ನಡುವೆ ಈ ಒಂದು ದಲಿತ ಪರ ಪ್ರತಿಭಟನೆಯನ್ನ ನಡೆಸಿ ಈ ಒಂದು ಗ್ರಾಮ ಪಂಚಾಯಿತಿಯ ಆಡಳಿತ ಅಭಿವೃದ್ಧಿ ಅಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ಇದೇ ಇಪ್ಪತ್ತ ನಾಲ್ಕು ಅಂದ್ರೆ ಫೆಬ್ರವರಿ ಇಪ್ಪತ್ನಾಲ್ಕರ ತನಕ ನಾವು ಟೈಮ್ ನೀಡ್ತೇವೆ, ಅಷ್ಟೊಳಗಡೆ ಇಲ್ಲಿರ್ತಕ್ಕಂಥ ರಾಜಕಾಲುವೆ ಕುಂಟೆಗಳನ್ನ ಗುರುತಿಸಿ ಅವುಗಳನ್ನ ಸಾರ್ವಜನಿಕರ ಉಪಯೋಗಕ್ಕೆ ಬಿಡದೇ ಇದ್ರೆ ಬೃಹತ್ ಪ್ರತಿಭಟನೆಯನ್ನ ನಡೆಸ್ತೇವೆ ಅಂತೇಳಿ ಈ ಒಂದು ಸಂಘಟನೆಗಳ ಮುಖಂಡರಾಗಿರ್ತಕ್ಕಂಥ ಕೆ ಸಿ ನಾಗರಾಜ್, ಹರೇ ರಾಮ್, ಗಾರೆ ರಾಜು ಹಾಗೆ ಇನ್ನಿತರೆ ಮುಖಂಡರುಗಳು ಎಚ್ಚರಿಕೆಯನ್ನ ನೀಡಿದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅಂಬಿ
ಸರ್ಕಾರಿ ಜಾಗನ ಮುಚ್ಚಿ ಮಾಡಿಸ್ಬೇಕು ಸರ್.
ಮಾಡಿ ಅಲ್ಲ, ನಿಮ್ಮ ಆಫೀಸ್ ಪಕ್ಕದಲ್ಲೇ ಆಗಿದೆ ಅಂದ್ರೆ ನಾಳೆ ನಿಮ್ಮ ಆಫೀಸ್ನ ಹೊಡ್ಕೊಂಡ್ಬಿಡ್ತಾರೆ ಬೇಕಾದ್ರೆ ಅವರು.
ಮುಂದಿನ ನಮ್ಮ ಪೀಳಿಗೆಗಳಿಗೆ ಅಲ್ಲ, ಮುಂದಿನ ಪೀಳಿಗೆಗೆ ನೀರು ಗೀರು ಏನು ಬೇಡವಾ ಸರ್?
ನಿಮ್ಮ ನಿಮ್ಮ ಜವಾಬ್ದಾರಿ ಸರ್ ಇದೆಲ್ಲ.
ಹಾ, ನಿಮ್ಮ ಜವಾಬ್ದಾರಿ, ನಿಮ್ಮ ಕಣ್ಣಿಂದ ಕಣ್ಣು ಮುಂದೆನೇ ಇಷ್ಟು ನಡೆಯೋ
ಗಮನಕ್ಕೆ ಯಾಕೆ ಬಂದಿಲ್ಲ? ಯಾಕಂದ್ರೆ ಇದೆಲ್ಲವೂ ಮಾಡ್ಬೇಕಾದ್ರೆ ನಿಮ್ಮ ಗಮನಕ್ಕೆ ಬರಲೇಬೇಕು. ಇಷ್ಟು ದೊಡ್ಡ ಪ್ರಾಜೆಕ್ಟು ನಿಮ್ಮ ಗಮನಕ್ಕೆ ಬಂದು ಪಕ್ಕದ, ಅದು ಆಫೀಸ್ ಪಕ್ಕದಲ್ಲೇ ನಿಮ್ಮ ಬಹುಶಃ ನಾಳೆ ಇದನ್ನು ಆಕ್ರಮಿಸ್ಕೊಂಡ್ಬಿಟ್ರು ನಮ್ಗೇನು ಅನುಮಾನ ಇಲ್ಲ.
ಪಕ್ಕದಲ್ಲೇ ನಡೀತಾ ಇದೆಯಲ್ಲ, ನಿಮ್ಮ ಪಕ್ಕದಲ್ಲೇ ನಡೆಯುವಾಗ ಅದು ಅನುಮಾನ ಇಲ್ಲ ಅಲ್ವಾ ಸರ್?
ಹಾ ಸೊ ಅದು ಹೇಗೆ ಕೂತಿದಿರೋ ಗೊತ್ತಿಲ್ಲ.
ನಿಮ್ಮ ಪರ್ಮಿಷನ್ ಇಲ್ದಿರ ಅಲ್ಲಿ ಹೇಗೆ ಸಾಧ್ಯ?
ಹಾಗಾಗಿ ನಾವು ಇದನ್ನ ಕೂಡಲೇ ನೀವು ಪರಿಶೀಲಿಸಿ ಯಾವ್ಯಾವ ನಾವು ಎಲ್ಲವನ್ನು ನಿಮಗೆ ಬಹುಶಃ ಅದು ಹುಡುಕ್ಲಿಕ್ಕಾಗ ನಾವೆಲ್ಲ
ಆಲ್ರೆಡಿ ಅವ್ರ ಗಮನಕ್ಕೆ ಇರುತ್ತೆ ಎಲ್ಲಾನು.
ಇರುತ್ತೆ, ಇಲ್ದಿರ ಏನೂ ಇಲ್ಲ.
ಎಲ್ಲವೂ ಇರುತ್ತೆ, ಆದ್ರೆ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ, ಕೂಡಲೇ ಕೆಲಸ ನಿಲ್ಲಿಸ್ಬೇಕು. ಯಾವ್ಯಾವ ಒತ್ತುವರಿಗೆ ಅದನ್ನ
ಹೌದು, ಸುಮಾರು ಇನ್ನೂರು ಎಕರೆಗಳಲ್ಲಿ ವಿಶಾಲವಾದಂತಹ ಈ ಒಂದು ದೊಡ್ಡ ಬಡಾವಣೆ ನಿರ್ಮಾಣವಾಗ್ತಾ ಇದೆ. ಐದಾರು ಹಳ್ಳಿಗಳು ಏಕಕಾಲಕ್ಕೆ ಇಷ್ಟೊಂದು ನಿರ್ಮಾಣ ಆಗೋದಕ್ಕೆ ಸಾಧ್ಯವೇ ಇಲ್ಲ, ನೂರಾರು ವರ್ಷಗಳು ಬೇಕಾಗತ್ತೆ ಈ ಗಾತ್ರದ ಹಳ್ಳಿಗಳು ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ. ಕೆಲವೇ ತಿಂಗಳುಗಳಲ್ಲಿ ಬೃಹತ್ ಗಾತ್ರದ ಹೈಟೆಕ್ ಸಿಟಿಯಾಗಿ ಈ ಒಂದು the Prestige city ನಿರ್ಮಾಣವಾಗ್ತಾ ಇದೆ. ಇದರ ವಿರುದ್ಧ ಈಗ ಇದೆಲ್ಲವೂ ಕೂಡ ಒಂದಷ್ಟು ಒತ್ತುವರಿಗಳಾಗಿದೆ ಅಂತೇಳಿ ಗಂಭೀರವಾದಂಥ ಆರೋಪವನ್ನ ಪ್ರಗತಿಪರ ದಲಿತ ಸಂಘಟನೆಗಳ ಒಕ್ಕೂಟ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಇದರ ಬಗ್ಗೆ ಹೋರಾಟಗಾರರಾಗಿರುವಂಥ ಪ್ರೊಫೆಸರ್ ಹರೇರಾಮ್ರವರು ಗಂಭೀರವಾದಂಥ ಆರೋಪವನ್ನ ಮಾಡಿದ್ದು ಹೀಗೆ.
ಮಾಡ್ತಾ ಇರೋದನ್ನ ಮತ್ತು ಇಡೀ ಭೂಮಿಗಳನ್ನ ನುಂಗಿ ನೀರು ಕುಡಿತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಅದರ ಒಂದು ಭಾಗವಾಗಿ ಇವತ್ತು ಇಲ್ಲಿ ಎಮ್ರೆ ಗ್ರಾಮ ಪಂಚಾಯತಿಯಲ್ಲಿ ಬ ಒಂದು ಅಧೀನದಲ್ಲಿ ಬರ್ತಕ್ಕಂಥ ಒಂದು ಹತ್ರ ಹತ್ರ ಇನ್ನೂರು ಎಕರೆ ಜಮೀನು, ಅದರಲ್ಲೂ ಸುಮಾರು ನನಗನ್ಸುತ್ತೆ ಒಂದು ಮೂ ಮೂವತ್ತಕ್ಕಿಂತ ನಲವತ್ತು ಎಕರೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿ <clears throat> ಕಬಳಿಸಿ ಇಲ್ಲಿ ಯಾರೋ ದೊಡ್ಡ ದೊಡ್ಡ ಶ್ರೀಮಂತರುಗಳಿಗೆ ಮಾರ್ಲಿಕ್ಕೆ ಕೋಟ್ಯಾಂತರ ರೂಪಾಯಿ ಅಪಾರ್ಟ್ಮೆಂಟ್ಗಳನ್ನ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಅಪಾರ್ಟ್ಮೆಂಟ್ಗಳನ್ನ ಕಟ್ಟಿಸಿ ಇವತ್ತು ನಾಗರಾಜ್ ಅವರು ಹೇಳಿದಾಗ ಹೆಂಗ್ ಮಾಡಿದ್ರು ಅಂದ್ರೆ, ಇಲ್ಲಿ ನೋಡಿ ಕ್ಲಿಯರ್ ಆಗಿ ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿ ಕೆರೆಗಳನ್ನ ಕುಂಟೆಗಳನ್ನ ಮುಚ್ತಾ ಇರ್ತಕ್ಕಂಥ ನೋಡಿ ಹೇಗೆ ಅಲ್ಲಿರ್ತುವಂಥ ಒಳಗಿರ್ತಕ್ಕಂಥ ಕುಂಟೆಗಳನ್ನ ಕೆರೆಗಳನ್ನ ಮುಚ್ಚಿ ನೋಡಿ ಅಲ್ಲಿ ಒಂದು ಕಾಂಕ್ರೀಟ್ ಸ್ಟ್ರಕ್ಚರ್ಸ್ ಅನ್ನ ಬಿಲ್ಡ್ ಮಾಡಿ ಕಾಂಕ್ರೀಟ್ ಸ್ಟ್ರಕ್ಚರ್ಸ್ ಅನ್ನ ಬಿಲ್ಡ್ ಮಾಡಿ ಯಾವ ಸ್ಥಿತಿಗೆ ತಲುಪಿಸ್ತಾ ಇದಾರೆ ಅಂದ್ರೆ, ನಾವು ನಮ್ಮ ನಾಗರಾಜ್ ಅವರು ಹೇಳಿದಾಗೆ ಒಂದು ಹೀಗೆ ಮಾಡೋ ಮುಖಾಂತರ ಬಹಳ ಮುಖ್ಯವಾಗಿ ಒಂದು ಅಂತರ್ಜಲ ನಾಶ ಆಗ್ತಕ್ಕಂಥದ್ದು, ಅದರಿಂದ ಆಗುವಂಥ ಪರಿಣಾಮಗಳು ಇಲ್ಲಿರ್ತಕ್ಕಂಥ ನಾವೇನು ಪ್ರಾಣಿ ಪಕ್ಷಿ ಪ್ರಕೃತಿ ಒಟ್ಟು ಪ್ರಕೃತಿಯನ್ನು ಹಾಳು ಮಾಡ್ತಕ್ಕಂಥ ಒಂದು ಕಡೆ, ಎರಡನೇದು ಇಲ್ಲಿ ಇಡೀ ವಾತಾವರಣವನ್ನ ಕೆಡಿಸ್ತಕ್ಕಂಥದ್ದು. ಮತ್ತೆ ಬಹಳ ಮುಖ್ಯವಾಗಿ ಮುಖ್ಯವಾಗಿ ಬಹುಶಃ ಹೀಗೆ ನೀವು ಎಲ್ಲ ಕೆರೆಗಳನ್ನ ಕುಂಟೆಗಳನ್ನ ರಾಜ ಏನು ದೊಡ್ಡ ದೊಡ್ಡ ರಾಜಕಾಲುವೆಗಳನ್ನ ಮುಚ್ತಾ ಹೋದ್ರೆ ನಾಳೆ ಮಳೆ ಬಂದಾಗ, ಇವತ್ತು ಚೆನ್ನೈ ಹೇಗೆ ತತ್ತರಿಸ್ತದೆ ಮಳೆ ಬಂದಾಗ, ಬಹುಶಃ ನಾಳೆ ಅದೇ ರೀತಿಯಲ್ಲಿ ಇಡೀ ಸರ್ಜಾಪುರ ಹೋಬಳಿ ಕೂಡ ಆ ಮಟ್ಟಕ್ಕೆ ತಲುಪೋದ್ರಲ್ಲಿ ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ. ಮತ್ತೆ ನಮಗಿಲ್ಲಿ ಆಶ್ಚರ್ಯ ಅನ್ಸೋದೇನಪ್ಪ ಅಂದ್ರೆ, ಯಾರೋ ಏನೋ ಗತಿ ಇಲ್ದಿರ್ತಕ್ಕಂಥ ಒಂದು ಇಂಚು ಭೂಮಿ ಇಲ್ದಿರ್ತಕ್ಕಂಥ ಬಡವರು ಯಾರಾದ್ರೂ ಒಂದ್ ಸಣ್ಣ ಹತ್ತಕ್ಕತ್ತೊಂದು ಮನೆ ಹಾಕೊಂಡ್ರೆ ನೀವು ಪೊಲೀಸರನ್ನ ಕರ್ಕೊಂಬಂದು, ಜಿಲ್ಲಾಧಿಕಾರಿಗಳನ್ನ ಕರ್ಕೊಂಬಂದು, ತಹಸೀಲ್ದಾರ್ನ ಕರ್ಕೊಂಬಂದು ಅವ್ರನ್ನ ಅವ್ರನ್ನ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿ ಅದನ್ನ ಓಡಿಸ್ತೀರಿ, ಅದನ್ನ ಜೆ ಸಿ ಬಿಗಳು ತಗೊಂಬಂದು ನಾಶ ಮಾಡ್ತೀರಿ. ಆದ್ರೆ ಇಲ್ಲಿ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿಗಳ ಬಂಡವಾಳನ ಹಾಕಿ ಸರ್ಕಾರಿ ಜಮೀನನ್ನ, ಬಡವರ ಜಮೀನನ್ನ, ಮತ್ತೆ ಬಹಳ ಇನ್ನೊಂದು ಏನಂತ ಹೇಳಿದ್ರೆ ಇಲ್ಲೊಂದಿಷ್ಟು ಬಡವರ ಜಮೀನುಗಳನ್ನ ಅವರು ಖರೀದಿ ಮಾಡಿದ್ದಾರೆ, ಆದ್ರೆ ಇನ್ನೂ ಅವ್ರಿಗೆ ಸೆಟಲ್ಮೆಂಟ್ ಮಾಡಿಲ್ಲ. ಅನೇಕ ರೈತರು ಇವತ್ತು ಇನ್ನೂ ಆ ತಮ್ಮ ದುಡ್ಡುಗಾಗಿ ಕಾಯ್ಕೊಂಡಿದ್ದಾರೆ. ಅವ್ರ ದುಡ್ಡು ಕೇಳೋಕ್ ಹೋದಾಗ ಇವರು ಬೇರೆಯವ್ರನ್ನ, ರೌಡಿಗಳನ್ನ, ಗುಂಡಗಳನ್ನ ಬಿಡಿಸಿ, ಅಧಿಕಾರಿಗಳನ್ನ ಬಿಡಿಸಿ, ಪೊಲೀಸರನ್ನ ಕಳಿಸಿ ಅವ್ರನ್ನ ಎದುರಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇದು ನಮ್ಮ ಸಂಘಟನೆಗಳ ಗಮನಕ್ಕೆ ಬಂದಿರೋದ್ರಿಂದ ನಾವು ನಮ್ಮ ಸಮ ಸಂಘಟನೆಯ ಮುಖಾಂತರ ಇವತ್ತು ಅಧಿಕಾರಿಗಳಿಗೆ, ಪಿ ಡಿ ಒ ಅಧಿಕಾರಿಗಳಿಗೆ ಮತ್ತು ಸೆಕ್ರೆಟರಿಗೆ ಅವರ ಗಮನಕ್ಕೆ ತರೋದಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಇಲ್ಲಿ ನಾವು ಒಂದು ಇವತ್ತು ಸಾಂಕೇತಿಕವಾಗಿ ಅವ್ರಿಗೆ ಏನಾಗಿದೆ ಇಲ್ಲಿ ಅಕ್ರಮ, ಎಷ್ಟು ಭೂಮಿ ಒತ್ತುವರಿ ಆಗಿದೆ, ಹೇಗೆ ಒತ್ತುವರಿ ಮಾಡಿದ್ದಾರೆ, ಮತ್ತೆ ಆ ಒತ್ತುವರಿ ಬಹುಶಃ ನಿಮ್ಮ ಗಮನ ಇಲ್ಲದೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ಸರ್ಕಾರ ಯಾವ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ನೀವು ಏನು ಮಾಡಬೇಕಾದ್ರೂ ಸರ್ಕಾರದ ಗಮನಕ್ಕೆ ತಂದೇ ಮಾಡ್ಬೇಕು. ನೀವು ಎಲ್ಲದಕ್ಕೂ ಒಂದಿಷ್ಟು ಏನೋ ಪರ್ಮಿಷನ್ನು, ಲೈಸೆನ್ಸಿಂಗ್ ಪ್ರಾಸೆಸ್ ಇದೆ. ಆ ಎಲ್ಲ ಲೈಸೆನ್ಸಿಂಗ್ ಮತ್ತು ಪ್ರಾಸೆಸ್ ಅಂತ ಒಂದು ಏನೋ ಆ ಏನೇನು ಪ್ರಾಸೆಸ್ ಇದೆ ಅದೆಲ್ಲವನ್ನು ಕೂಡ ನೀವು ತಗೊಂಡ ನಂತರನೇ ಇಷ್ಟು ಸಾವಿರಾರು ಕೋಟಿ ರೂಪಾಯಿಗಳು ಬಂಡವಾಳ ಹಾಕ್ಲಿಕ್ಕೆ ಸಾಧ್ಯ. ಅಂದ್ರೆ ಇವರು ಹೇಳೋ ಪ್ರಕಾರ ನಮ್ಮನ್ನ ಅಧಿಕಾರಿಗಳು ಏನೂ ಮಾಡಲ್ಲ. ಯಾಕಂದ್ರೆ ಬಹುಶಃ ಅಧಿಕಾರಿಗಳೇ ಇದರಲ್ಲಿ ಕುಮ್ಮಕ್ಕು ನೀಡಿ ನಿಮ್ಮ ಕಣ್ಣೆದುರುಗಡೆ ಕೆರೆ, ಕುಂಟೆ, ರಾಜಕಾಲುವೆಗಳು ಒತ್ತುವರಿ ಮಾಡಿದ್ರೆ ನಿಮ್ಗೇನು ಕಣ್ಣು ಕಾಣಲ್ವಾ? ಮತ್ತೆ ಬಹಳ ಮುಖ್ಯವಾಗಿ ಮ್ಯಾಪ್ ಇರ್ತದಲ್ಲ ನಿಮಗೆ, ಇಲ್ಲದ ಮ್ಯಾಪು, ಈ ಮ್ಯಾಪಲ್ಲಿ ನೋಡಿ, ಇದು ನಮಗೆ ಸಿಕ್ಕಿದೆ ಮ್ಯಾಪ್ ಅದು. ಈಗ ನಿಮ್ಮ ಹತ್ರ ನಿಂಗೆ ಮ್ಯಾಪ್ ಇರುತ್ತಲ್ಲ, ಈ ಮ್ಯಾಪಲ್ಲಿ ಕೆರೆ ಎಲ್ಲಿದೆ, ಕುಂಟೆ ಎಲ್ಲಿದೆ, ರಾಜಕಾಲುವೆಗಳಲ್ಲಿ ಎಲ್ಲಿದೆ, ನದಿಗಳೆಲ್ಲಿದೆ, ಕೆರೆಗಳೆಲ್ಲಿದೆ ಅಂತ ಇರ್ತದಲ್ಲ, ಅದನ್ನ ಒತ್ತು ನಕಾಶೆ ಇರ್ತದಲ್ಲ, ಅದನ್ನ ಒತ್ತುವರಿ ಮಾಡಿದಾಗ ನೀವು ಅದನ್ನ ನೋಡ್ಬೇಕಲ್ಲ ಅಧಿಕಾರಿಗಳು. ನೋಡಿ, ಹಾಗೆ ಮಾಡಿದಾಗ ಇದು ಕಾನೂನು ಬಾಹಿರ ಅಂತ ಹೇಳ್ಬೇಕಲ್ಲ ಅವ್ರಿಗೆ. ಮತ್ತೆ
ಅಕ್ರಮವಾಗಿ ಪ್ಲಾನ್ ಅಪ್ರೂವಲ್ ಮಾಡಿಕೊಂಡು ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಂಡು ಇವತ್ತು ಬೃಹತ್ಕಾರವಾಗಿ ಇವತ್ತು ಬಡಾವಣೆನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಸತ್ಯ. ಇವತ್ತು ನಾವು ಸಾಮಾಜಿಕ ಒಂದು ಜವಾಬ್ದಾರಿಯನ್ನು ಹೊತ್ತು ಈ ಒಂದು ಲೇಔಟ್ನಲ್ಲಿ ಏನು ರಾಜಕಾಲುವೆಗಳು ಮತ್ತೆ ಕೆರೆ ಕುಂಟೆಗಳನ್ನು ಮುಚ್ಚಿ ಲೇಔಟ್ ಮಾಡ್ತಾ ಇದ್ದಾರೆ. ಇದರಿಂದ ಇನ್ನಷ್ಟು ಅಂತರ್ಜಲ ಪಾತಾಳಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಈ ರೀತಿಯಾಗಿ ಅಕ್ರಮವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಬಡಾವಣೆಗಳಿಂದ ಅಂತರ್ಜಲ ಇನ್ನಷ್ಟು ಕುಸಿದು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇವತ್ತು ಇವತ್ತು ಕುಡಿಯೋದಕ್ಕೆ ನೀರಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ದನ ಕರುಗಳಿಗೆ ನೀರಿಲ್ಲ. ಇವತ್ತು ನೀರಿಲ್ದೇನೆ ಪ್ರಾಣಿ ಪಕ್ಷಿಗಳು ಒದ್ದಾಡುವಂಥ ಪರಿಸ್ಥಿತಿ ಇದೆ. ಯಾ ಕಾರಣ ಏನಂತಂದ್ರೆ ಈ ರಾಜಕಾಲುವೆಗಳು, ಕೆರೆ ಕುಂಟೆಗಳು ಮುಚ್ಚಿರೋದ್ರಿಂದ. ಈ ರಾಜಕಾಲುವೆಗಳು ಮತ್ತು ಕುಂಟೆಗಳನ್ನು ಬಿಟ್ಟು ಯಾವುದೇ ಲೇಔಟ್ ಮಾಡಬೇಕಾದ್ರೆ ಮಾಡ್ಬೋ ಮಾಡಬೇಕು ಅಂತೇಳಿ ಷರತ್ತುಗಳಿದ್ದಾವೆ. ಇದಕ್ಕೆ ಈ ಒಂದು ಷರತ್ತುಗಳನ್ನು ಉಲ್ಲಂಘನೆ ಮಾಡಿ ಯಾವ ರೀತಿ ಪಂಚಾಯತಿಯವರು ಇವ್ರಿಗೆ ಪ್ಲಾನರು ಅಪ್ರೂವಲ್ ಮಾಡಿಕೊಟ್ಟಿದ್ದಾರೆ, ಬಡಾವಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಮತ್ತೆ B M R D approval ತಗೊಳ್ಬೇಕಾಗುತ್ತೆ. ಇವರು ಒಂದು ಲೇಔಟ್ ಮಾಡಬೇಕಾದ್ರೆ ಕನ್ವರ್ಷನ್ ಮಾಡಬೇಕು. ಕನ್ವರ್ಷನ್ ಮಾಡುವಂಥ ಸಂದರ್ಭದಲ್ಲಿ ಸರ್ವೆ ಅವರು ಬಂದು ಅಳತೆ ಮಾಡಿ ಇಲ್ಲಿ ರಾಜಕಾಲುವೆ ಇದೆಯಾ, ಇಲ್ಲಿ ಕುಂಟೆ ಇದೆಯಾ, ಇಲ್ಲಿ ಕೆರೆ ಇದೆಯಾ ಅಂತೇಳಿ ಅವರು ಪರಿಶೀಲನೆ ಮಾಡಿ ಪ್ಲಾನ್ ಕೊಡಬೇಕು. ಯಾವ ರೀತಿ ಸರ್ವೆ ಅವರು ಪ್ಲಾನ್ ಕೊಟ್ಟರು, ಯಾವ ರೀತಿ ಬಿ ಎಮ್ ಆರ್ ಡಿ ಅವರು ಪ್ಲಾನ್ ಅಪ್ರೂವಲ್ ಮಾಡಿಕೊಟ್ರು, ಯಾವ ರೀತಿ ಪಂಚಾಯತಿಯವರು ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದು ಮೇಲ್ನೋಟಕ್ಕೆ ನಾವು ಆಲೋಚನೆ ಮಾಡೋದಾದ್ರೆ ಇದರಲ್ಲಿ ಈ ಪ್ರೆಸ್ಟೇಜ್ ಗ್ರೂಪ್ನ ಕಂಪನಿ ಜೊತೆ ಎಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತೇಳಿ ನಮ್ಗೆ ಅನುಮಾನ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ದಾಖಲಾತಿ ದಾಖಲಾತಿಗಳನ್ನು ಕೂಡ ನಾವು ಒಂದಷ್ಟು ದಾಖಲಾತಿಗಳನ್ನು ತಗೊಂಡಿದ್ದೀವಿ.
ಎಮ್ರೆ ಗ್ರಾಮ ಪಂಚಾಯತ್ ಗ್ರಾಮಕ್ಕೆ ಸೇರಿದಂಥ ಸರ್ವೆ ನಂಬರ್ ಮೂವತ್ತೆರಡು, ಇತರ ಸರ್ವೆ ನಂಬರ್ಗಳ ಪಕ್ಕದಲ್ಲೇ ರಾಜಕಾಲುವೆಗಳು ಹೋಗ್ತಾ ಇರುವಂಥ.
ಹಾಗೆಯೇ ಪ್ರತಿಭಟನೆಯನ್ನು ನಡೆಸಿ ಕೂಡಲೇ ಈ ಒಂದು ಒತ್ತುವರಿಗಳನ್ನ ತೆರವುಗೊಳಿಸಬೇಕು ಮತ್ತು ಗುರುತಿಸಬೇಕು, ರೀಸರ್ವೆ ಆಗಬೇಕು ಅಂತೇಳಿ ಈ ಒಂದು ಸಂಘಟನೆಗಳ ಮುಖಂಡರಾಗಿರ್ತಕ್ಕಂಥ ಕೆ ಸಿ ನಾಗರಾಜ್ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ ಮತ್ತು ಸ್ಥಳೀಯ ಪಂಚಾಯತಿಗೆ ಮನವಿಯನ್ನ ನೀಡಿ ಕೂಡಲೇ ಸರ್ವೆಗೆ ಮುಂದಾಗಬೇಕು ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ದು ಹೀಗೆ.
ಭಾಳ ಗ್ರ್ಯಾಂಡಾಗಿ ದೊಡ್ಡದಾದಂಥ ಒಂದು ಲೇಔಟನ್ನು ಮಾಡಿದ್ದಾರೆ. ಇದು ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಎಕರೆ ಜಮೀನುಗಳನ್ನು ಜಮೀನನ್ನು ಬಳಸಿ ಇಲ್ಲಿ ಭಾಳ ದೊಡ್ಡ ಲೇಔಟನ್ನು ಮಾಡಿದ್ದಾರೆ. ದುರಂತ ಏನಪ್ಪ ಅಂತ ಹೇಳಿದ್ರೆ, ಇದರೊಳಗೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಎಕರೆ ಜಮೀನಷ್ಟು ಒಂದು ಸರ್ಕಾರಿ ಗೋಮಾಳ, ಅದ್ರ ಜೊತೆಗೆ ಕೆರೆ, ಕುಂಟೆ, ರಾಜಕಾಲುವೆ ಇದೆಲ್ಲವನ್ನು ಕೂಡ ಒತ್ತುವರಿ ಮಾಡಿ, ಅಂದರೆ ನೋಡಿ ಪಕ್ಕದಲ್ಲೇ ಗ್ರಾಮ ಪಂಚಾಯತಿ ಆಫೀಸ್ ಇದೆ. ಗ್ರಾಮ ಪಂಚಾಯತಿ ಆಫೀಸು ಒಂದನ್ನು ಬಿಟ್ಟು ಇನ್ನೆಲ್ಲ ಒತ್ತುವರಿ ಮಾಡ್ಬಿಟ್ಟವ್ರೆ. ಇರುವಂಥ ಕೆರೆಗಳನ್ನು, ಇಂಥದ್ದು ಕುಂಟೆಗಳನ್ನು, ರಾಜಕಾಲುವೆಯನ್ನು ಮತ್ತು ಒಳಗೆ ಇರ್ತಕ್ಕಂಥ ಏನೇನು ಸರ್ಕಾರಿ ಜಮೀನಿದೆ ಎಲ್ಲ ಒಡೆದು ಅದನ್ನು ಅಧಿಕಾರಿಗಳು ಶಾಮೀಲಾಗಿ ಇವತ್ತು ನೋಡಿ ಇಷ್ಟು ದೊಡ್ಡ ಇದನ್ನು ಕಟ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಏನಿವತ್ತು ಪ್ರೆಸ್ಟೀಜ್ ಅವರು ಕೆಲಸ ಮಾಡ್ತಾ ಇದ್ದಾರೆ, ಇದನ್ನು ಸರ್ಕಾರ ಕೂಡಲೇ ಭಾಳ ಮುಖ್ಯವಾಗಿ ಪಂಚಾಯತ್ ಮುಖಾಂತರ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಸರ್ವೆ ಮಾಡಿಸಿ, ರೀಸರ್ವೆ ಮಾಡಿಸಿ ಎಲ್ಲವನ್ನು ಕೂಡ ಯಾವ್ಯಾವ ಸರ್ಕಾರಿ ಜಮೀನಿದೆ ಅದನ್ನು ಬಿಡಿಸ್ಬೇಕು, ಯಾವ್ಯಾವ್ದು ಒತ್ತುವರಿ ಆಗಿದೆ ಕೆರೆ, ಕುಂಟೆ ಮತ್ತು ರಾಜಕಾಲುವೆಗಳು ಅದನ್ನು ಕೂಡ ಬಿಡಿಸ್ಬೇಕು. ಮತ್ತು ಸರ್ಕಾರಿ ಜಮೀನು ಏನಿದೆ ಈಗ ಆಲ್ರೆಡಿ ಲೇಔಟ್ ಮಾಡಿರೋದ್ರಿಂದ ಅಲ್ಲಿ ಎಷ್ಟು ಎಕರೆ ಇದೆ ಅಷ್ಟು ಎಕರೆಯನ್ನು ಈ ಭಾಗದಲ್ಲಿರ್ತಕ್ಕಂಥ ಬಡವರಿಗೆ, ಬಡ ಜನರಿಗೆ, ಮನೆಯಲ್ಲಿರ್ತಕ್ಕಂಥವ್ರಿಗೆ ಮನೆಯನ್ನು ಕೊಡಬೇಕು.
ನಾವು ಸಾಮಾಜಿಕ ಕಳಕಳಿಯನ್ನು ಒತ್ತು ಈ ರೀತಿಯಾಗಿ ಅಕ್ರಮವಾಗಿ ಬಡಾವಣೆಗಳು ನಿರ್ಮಾಣ ಆಗೋದ್ರಿಂದ, ರಾಜಕಾಲುವೆ, ಕುಂಟೆಗಳು, ಕೆರೆ ಅಂಗಳಗಳು ಮುಚ್ಚೋಗೋದ್ರಿಂದ ಇವತ್ತು ಕುಡಿಯೋದಕ್ಕೆ ಯೋಗ್ಯವಾದಂಥ ನೀರಿಲ್ಲದೆ ಅನಾರೋಗ್ಯದಿಂದ ನರಳ್ತಾ ಇರ್ತಕ್ಕಂಥ ಪರಿಸ್ಥಿತಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇಂಥ ಒಂದು ಪರಿಸ್ಥಿತಿನಲ್ಲಿ ಈ ಒಂದು ಅಕ್ರಮವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಬಡಾವಣೆಗಳ ಕಾರಣದಿಂದ ಇನ್ನಷ್ಟು ಅಂತರ್ಜಲ ಕುಸಿದು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಮುಂದೆ ಬರುವಂಥ ಪೀಳಿಗೆಗೆ ನೀರಿನ ಅಭಾವದಿಂದ ಭಾಳ ಒಂದು ಕಷ್ಟದ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಈ ಅಕ್ರಮ ಬಡಾವಣೆಗಳು ನಿರ್ಮಾಣ ಮಾಡ್ತಾ ಇದ್ದಾವೆ. ಇವ್ರದ್ದು ಕೇವಲ ಉದ್ದೇಶ ಇಷ್ಟೇ, ಇವರು ಹಣ ಮಾಡಬೇಕು, ದುಡ್ಡು ಮಾಡಬೇಕನ್ನೋಂಥ ದುರಾಸೆಯಿಂದ ಇವತ್ತು ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದಾರೆ. ಮುಂದೆ ಬರುವಂಥ ಪೀಳಿಗೆಗೆ ಮಾರಕವಾಗ್ತಾ ಇದೆ. ಈ ಈ ಒಂದು ಅಕ್ರಮ ಬಡಾವಣೆಗಳು ಈ ರೀತಿಯಾಗಿ ನಿರ್ಮಾಣ ಆಗೋಂಥದ್ರನ್ನ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಈ ರೀತಿಯಾಗಿ ಬೆಂಗಳೂರು ಸುತ್ತಮುತ್ತ ಇದೇ ರೀತಿಯಾಗಿ ಈ ಪ್ರೆಸ್ಟೇಜ್ ಸಿಟಿ ಮಾಡ್ಕೊಂಡು ಬಂದಿದೆ. ಇವರೆಲ್ಲರೂ ಕೂಡ ಈ ಅಧಿಕಾರಿಗಳು ಯಾರು ಕೇಳಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಕೂಡ ಈ ಪ್ರೆಸ್ಟೇಜ್ ಕಂಪ್ನಿ ಜೊತೆ ಶಾಮೀಲಾಗಿ ಅವರು ಕೊಡುವಂಥ ಎಂಜಲು ಕಾಸಿಗೆ ಅವ್ರ ಜೊತೆ ಶಾಮೀಲಾಗಿದ್ದಾರೆ ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳೋದಕ್ಕೆ ನಾನು ಬಯಸ್ತೇನೆ.
The Prestige city ಅವರ ಸ್ಪಷ್ಟೀಕರಣವನ್ನ ಮತ್ತು ಕಂದಾಯ ಇಲಾಖೆಯವರು ಸ್ಪಷ್ಟೀಕರಣವನ್ನ ನೀಡಬೇಕು. ಒತ್ತುವರಿ ಆಗಿದೆಯಾ ಇಲ್ಲವಾ, ಇಷ್ಟೊಂದು ಬೃಹತ್ ಗಾತ್ರದ ಬಡಾವಣೆ ನಿರ್ಮಾಣ ಆಗ್ತಾ ಇದೆ ಅಂತಂದ್ರೆ ಇಲ್ಲಿ ರಾಜಕಾಲುವೆಗಳ ಇಲ್ಲ ಅನ್ನುವಂಥದ್ದು ಅಥವಾ ಕೆರೆ ಕುಂಟೆಗಳು ಇಲ್ಲ ಅನ್ನುವಂಥದ್ದು ನಂಬಲು ಅಸಾಧ್ಯ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರವೇ ಆಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.